ಹಾಯ್, ನಮಸ್ತೆ, welcome back to U S women's fashion. ನಾನು ಹುಷಾ. ನಾನಿವತ್ತು ಲೆಹೆಂಗಾ ವಿಡಿಯೋ ಜೊತೆ ಬಂದಿದ್ದೀನಿ. ಏನಪ್ಪ ಮತ್ತೆ ಮತ್ತೆ ಲೆಹೆಂಗಾ ವಿಡಿಯೋ ಅಂತ ಅನ್ಕೋಬೇಡಿ. ನಾನು ಲಾಸ್ಟ್ ಟೈಮ್ ಬಂದು ಬಾಂದಿನಿ ಮತ್ತು ಇಕ್ಕತ್ ಪ್ಯಾಟ್ರನ್ನಲ್ಲಿರೋ ಲೆಹೆಂಗಾ ವಿಡಿಯೋ ಜೊತೆ ಬಂದಿದ್ದೆ. ಇವಾಗ ನಾನು ಬಂದಿರೋದು pattern change, but same material ಕೂಡ ಸೇಮು, ಸೇಮ್ ಸ್ಟಿಚಿಂಗು, ಎಲ್ಲವೂ ಸೇಮು. ಬಟ್ ಪ್ಯಾಟ್ರನ್ ತೋರಿಸೋದಕ್ಕೋಸ್ಕರ ನಾನು ಈ ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲೂ ಬ್ಲ್ಯಾಕ್ ಲಾಸ್ಟ್ ಟೈಮು ಬಾಂದಿನಿ ಡಿಸೈನಲ್ಲಿ ಬ್ಲ್ಯಾಕ್ ಬೇಕು ಅಂತ ತುಂಬ ಜನ ಕೇಳಿದರೆ, ಇವತ್ತಿಗೂ ಕೂಡ ಇನ್ನು ಕೇಳ್ತಾನೆ ಇದ್ದೀರಾ, ಅಷ್ಟು ಡಿಮ್ಯಾಂಡ್ ಇದೆ. ಬಟ್ ಇನ್ನು ಐಟಮ್ ಬಂದಿಲ್ಲ. ಸೊ ಹಾಗಾಗಿ ಹೊಸ ಪ್ಯಾಟ್ರನ್ ಏನಿತ್ತು ಬ್ಲ್ಯಾಕ್ ಅಲ್ಲಿ ಅಂತೇಳಿ ಅದನ್ನು ತೋರ್ಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ತೋರಿಸ್ತಾ ಇರುವಂಥ ಲೆಹೆಂಗಾ ಬಂದು ಜಿಗ್ಜಾಗ್ ಪ್ಯಾಟ್ರನಲ್ಲಿ ಇರುವಂಥ ಲೆಹೆಂಗಾ, ಆಯಿತಾ? ತುಂಬಾ ಬ್ಯೂಟಿಫುಲ್ ಆಗಿದೆ. Black and red, black red white ಮೂರು ಕಲರಲ್ಲಿ ಇದು ಇದೆ. ಹಾಗೆ ತುಂಬಾನೇ ಚೆನ್ನಾಗಿದೆ. ಇದು ಸ ನೋಡಿ, ಇದು ವಿಡ್ತ್ ಎಷ್ಟು ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇದು up to triple X L ಅವರು ವೇರ್ ಮಾಡ್ಬೋದು. ಇದು ಸೆಮಿ ಸ್ಟಿಚ್. ಓಕೆ, ನಿಮಗೆ ಇನ್ಸೈಡ್ ಬ್ಲೌಸ್ ಅಟ್ಯಾಚ್ ಆಗಿರುತ್ತೆ. ನಿಮಗೆ ಇದರಲ್ಲಿ ಬ್ಲೌಸು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಗೋಲ್ಡನ್ ಫಾಯಿಲ್ ಪ್ರಿಂಟ್ ಬಂದಿದೆ. ಹಾಗೆ ಲೆಹೆಂಗಾ ಈ ಥರ ರೆಡಿ ಇರುತ್ತೆ. ಬ್ಲೌಸ್ನ ಮಾತ್ರ ನೀವು ಸ್ಟಿಚ್ ಮಾಡಿಸ್ಕೋಬೇಕು. ಹಾಗೆ ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಬ್ಲ್ಯಾಕ್ ದುಪ್ಪಟ್ಟ ತುಂಬ ಬ್ಯೂಟಿಫುಲ್ ಆಗಿದೆ. ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಒಂದು ಪ್ಯಾಟ್ರನಲ್ಲಿ, ಒಂದೊಂದು ಪ್ಯಾಟ್ರನಲ್ಲಿ ನಿಮಗೆ ಫೋರ್ ಕಲರ್ಸ್ ಅವೈಲಬಲ್ ಇದೆ. ಓಕೆ, ಫೋರ್ ಕಲರ್ಸ್ ಯಾವ್ದಾವ್ದು ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಗ್ರೀನ್, ವೈಟ್ಗೆ ಗ್ರೀನ್, ಗ್ರೀನ್ ಹಾಗೆ pink, pink and white. White ಬೇಸ್ಗೆನೆ ಇದು ಕಲರ್ಸು. ಬ್ಲ್ಯಾಕ್ ನೋಡಿದ್ರಿ, ಗ್ರೀನ್ ನೋಡಿದ್ರಿ, ಇದು ಬಂದು ಪಿಂಕ್. ಓಕೆ, ತುಂಬ ಬ್ಯೂಟಿಫುಲ್ ಕಲರ್ಸು. ಯಾರಿಗೆಲ್ಲ ಬೇಕು ಆದಷ್ಟು ಬೇಗ ನನಗೆ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೋಡಿ, ಇದು ಆರೆಂಜ್ ಹಾಗೆ ರೆಡ್ ಮತ್ತು ವೈಟ್. ಆರೆಂಜ್, ಇದು ರೆಡ್ ಅಂತ ಹೇಳೋಕ್ಕಾಗಲ್ಲ, ಆರೆಂಜ್ ರೆಡ್. ಓಕೆ, ಇದರಲ್ಲಿ ನಿಮಗೆ ಈ ನಾಲ್ಕು ಕಲರ್ಸು ಅವೈಲಬಲ್ ಇದೆ, pink, red, black, green. Okay, ಇದು ಒಂದು ಪ್ಯಾಟ್ರನ್ನು. ಮತ್ತು ಇನ್ನೊಂದು ಪ್ಯಾಟ್ರನ್ ಬಂದು ಇದು ಕೂಡ ಪಟೋಲಾ ಸಿಲ್ಕ್ ಅಂತ ಹೇಳಿ, ಬಟ್ ಇದು ಬಂದು ಪ್ಯಾಟ್ರನ್ ಚೇಂಜ್. ಇದು ಕೂಡ ಪ್ಯಾಟ್ರನ್ ಚೇಂಜ್. ಅದು ಜಿಗ್ಜಾಗ್ ಟೈಪ್ ಇತ್ತು, ಇದು ನಿಮಗೆ ಆಲ್ ಓವರ್ ಲೆಹೆಂಗಾ ಈ ಥರ ವಾರ್ಲಿ ಪ್ರಿಂಟ್ ಥರ ಎಲಿಫೆಂಟ್ ಇದೆ, ಪ್ಯಾರೆಟ್ ಇದೆ, ಈ ಥರ ಕೆಲವೊಂದು ಏನೋ ಅನ್ನೋ ಅನಿಮಲ್ಸ್ ಪಿಕ್ಚರು ಈ ಥರ ಇದೆ. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಗ್ರೀನ್ಗೆ ಪಿಂಕ್ ಬ್ಯೂಟಿಫುಲ್ ಕಾಂಬಿನೇಷನ್, ಹಾಗೆ ಬ್ಯೂಟಿಫುಲ್ ಮೆಟೀರಿಯಲ್. ನೋಡಿ, ಇದ್ರದ್ದು ನಿಮಗೆ ಫ್ರಿಲ್ ಕೂಡ ಗೊತ್ತಾಗ್ತಾ ಇರ್ಬೋದು. ಹಾಗೆ ನಿಮಗೆ ಗೋಲ್ಡನಲ್ಲಿ ಫಾಯಲ್ ಪ್ರಿಂಟ್ ಇದೆ. ಇದು ಕೂಡ ಸೆಮಿ ಸ್ಟಿಚ್. ಓಕೆ, ಇನ್ಸೈಡ್ ಈ ಥರ ನಿಮಗೆ ಬ್ಲೌಸ್ ಅಟ್ಯಾಚ್ ಆಗಿರುತ್ತೆ. ಇದಕ್ಕೆ ನಿಮಗೆ ದುಪಟ್ಟ. ಓಕೆ, ಇದರಲ್ಲೂ ಕೂಡ ನಿಮಗೆ ಫೋರ್ ಕಲರ್ಸ್ ಅವೈಲಬಲ್ ಇದೆ. ಗ್ರೀನ್ಗೆ ಪಿಂಕ್, ಯೆಲ್ಲೋಗೆ ಪರ್ಪಲ್, ಯೆಲ್ಲೋಗೆ ಪರ್ಪಲ್, ಹಾಗೆ ರೆಡ್ಗೆ ಬ್ಲೂ, ತುಂಬ ಬ್ಯೂಟಿಫುಲ್ ಬ್ಲೂ ಅಂತ ಹೇಳ್ಬೋದು. ಇದು ಯಾವುದಿದು ರಾಯಲ್ ಬ್ಲೂ ಬರುತ್ತಾ ಇಲ್ಲ ಇಂಕ್ ಬ್ಲೂ ಬರುತ್ತಾ ನೋಡ್ಕೊಳ್ಳಿ ನೀವೇ. ಬಟ್ ಈ ರೆಡ್ಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹಾಗೆ ವೈಟ್ಗೆ ಮರೂನ್, ಓಕೆ, ವೈಟ್ಗೆ ಮರೂನ್. ಸೊ ಫೋರ್ ಕಲರ್ಸ್ ಆಯ್ತಲ್ವಾ ನಿಮಗೆ. ಒಂದು ಪ್ಯಾಟ್ರನಲ್ಲಿ ಫೋರ್ ಫೋರ್ ಕಲರ್ಸ್ ಮಾತ್ರನೇ ಅವೈಲಬಲ್ ಇರುತ್ತೆ. ಸೊ ಈ ಫೋರ್ ಕಲರ್ಸು ಈ ಪ್ಯಾಟ್ರನ್ ಇದೆ. ಇದು ಬಂದು ಬೇರೆ ಪ್ಯಾಟ್ರನ್. ಸೊ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ ಈ ಪ್ಯಾಟ್ರನಲ್ಲಿ. ಸೇಮ್ ಲೆಂತ್ ವಿಡ್ತು ಎಲ್ಲ ಏನು ವ್ಯತ್ಯಾಸನೇ ಇಲ್ಲ. ಮೆಟೀರಿಯಲ್ ಆಗಲಿ ಸ್ಟಿಚಿಂಗ್ ಆಗಲಿ ಎಲ್ಲವೂ ಸೇಮು, ಪ್ರಿಂಟ್ ಮಾತ್ರ ಚೇಂಜಸ್ ಇರುತ್ತೆ. ಓಕೆ, ಕೆಲವೊಬ್ರು ರೆಡ್ಗೆ ಗ್ರೀನ್ಗೆ ರೆಡ್ಡೇ ಕೇಳಿರ್ತಾರೆ. ಸೊ ಅದರಲ್ಲಿ ಏನು ಈ ಪ್ರಿಂಟ್ ಚೇಂಜ್ ಆದರೆ ನಮ್ಗೆ ಇದೇ ಪ್ರಿಂಟ್ ಬೇಕು ಈ ಥರ ಹೇಳ್ತಾ ಇರ್ತಾರಲ್ವ, ಆ ಕನ್ಫ್ಯೂಷನ್ ಆಗೋದು ಬೇಡ ಅಂತೇಳಿ ನಾನು ಒಂದೊಂದು ಪ್ಯಾಟರ್ನಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಬೇರೆ ಏನು ಪ್ರಿಂಟ್ಗೋಸ್ಕರ ಅಷ್ಟೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ನೋಡಿ ನಿಮಗೆ ಸೇಮ್ ಇನ್ಸೈಡ್ ಬ್ಲೌಸ್ ಅಟ್ಯಾಚ್ ಆಗಿರುತ್ತೆ ವಿತ್ ಲೈನಿಂಗು. ಹಾಗೆ ನೋಡಿ, ಇದು ಈ ಥರ ಎಲಿಫ್ಯಾಂಟ್ ಇರೋದು, ಹಾಗೆ ಪ್ಯಾರೆಟು, ಒಂದೊಂದು ಒಂದೊಂದು ಡಿಸೈನ್ ಇದೆ. ಗ್ರೀನ್ಗೆ ರೆಡ್. ಸೊ ಇದು ಕೂಡ ಅದರದ್ದು ದುಪಟ್ಟ. ಓಕೆ, ಗ್ರೀನ್ಗೆ ರೆಡ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ಅದರಲ್ಲಿ ನಿಮಗೆ ಬ್ಲೂಗೆ ರೆಡ್, ಬ್ಲೂಗೆ ರೆಡ್, ಹಾಗೆ ಪರ್ಪಲ್ಗೆ ಗ್ರೀನ್, ಪರ್ಪಲ್ಗೆ ಗ್ರೀನ್. ಇದು ಪರ್ಪಲ್ಲು ಮತ್ತು ಗ್ರೀನ್ ಎರಡೂ ಬಂದಿರೋದ್ರಿಂದ ನಿಮಗೆ ಇದು ಇದು ಬಂದು ಬಾಟಲ್ ಗ್ರೀನ್ ಬರುತ್ತೆ. ಅದ್ರ ಪರ್ಪಲ್ ಬಂದಿರೋದ್ರಿಂದ ನಿಮ್ಗೆ ಇದು ಸ್ವಲ್ಪ ಬ್ಲ್ಯಾಕ್ ಥರ ಫೀಲ್ ಆಗ್ತಾ ಇದೆ, ಬಟ್ ಗ್ರೀನ್ ಕಲರ್ ಇದು. ಗ್ರೀನ್ಗೆ ಪರ್ಪಲ್, ಹಾಗೆ ಬ್ಲೂಗೆ ಪಿಂಕ್. ಕನ್ಫ್ಯೂಸ್ ಮಾಡ್ಕೋಬೇಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನನಗೆ ಫೋಟೋ ಕಳಿಸಿ ಅಷ್ಟೇ. ಓಕೆ, ಸ್ಕ್ರೀನ್ಶಾಟ್ ಕಳಿಸಿದ್ರೆ ನೀವೇನು ಕಳಿಸಿರ್ತಾರ ಎಕ್ಸಾಕ್ಟ್ ಪಿಕ್ಚರ್ ಅದನ್ನೇ ನಾನು ಕಳಿಸ್ಕೊಡ್ತೀನಿ. ಓಕೆ, ಅದು ಬಿಟ್ಟರೆ ನಾನು ಲಾಸ್ಟ್ ಟೈಮ್ ತೋರಿಸಿದ್ದಾಗೆ ಬಾಂದಿನಿನಲ್ಲಿ ನಿಮಗೆ ಯೆಲ್ಲೋ, ಯೆಲ್ಲೋಗೆ ಮರೂನ್. ಓಕೆ, ಇದು ಆಲ್ರೆಡಿ ನಿಮಗೆ ಗೊತ್ತಿದೆ, ಇದ್ರದ್ದು ವಿಡಿಯೋ ನಾನು ಮಾಡಿದ್ದೀನಿ ನೋಡಿ. ಆಲ್ ಓವರ್ ಲೆಹೆಂಗಾ ಈ ಥರ ಬಾಂದಿನಿ ಡಿಸೈನ್ ಇರುತ್ತೆ, ಗೊತ್ತಾಗ್ತಾ ಇದೆಯಾ?
ಇದು ಬಂದು ಬಾಂದಿನಿನಲ್ಲಿ ಎಲ್ಲೋಗೆ ಮರೂನ್, ಗ್ರೀನ್ಗೆ ರೆಡ್, ಗ್ರೀನ್ಗೆ ರೆಡ್. ಸೊ ಇದು ಬಂದು ಬ್ಲೌಸ್, ಜೊತೆಗೆ ಅದರಲ್ಲಿ ಪರ್ಪಲ್. ಇದರಲ್ಲೂ ಕೂಡ ನಾಲ್ಕು ಕಲರ್ಸ್ ತೋರಿಸ್ಬೇಕಿತ್ತು. ನಾಲ್ಕು ಕಲರ್ಸ್ ಏನಾಗಿದೆ ಅಂತಂದರೆ ಬ್ಲ್ಯಾಕ್ ಒಂದು ಕಲರ್ಸ್ ಇಲ್ಲ ಸದ್ಯಕ್ಕೆ, ಬಂದಮೇಲೆ ನಾನು ಇನ್ಫಾರ್ಮ್ ಮಾಡ್ತೀನಿ. ಓಕೆ, ಬ್ಲ್ಯಾಕ್ಗೆ, ಪರ್ಪಲ್ಗೆ ಮರೂನ್, ಸಾರಿ ಮರೂನ್ ರೆಡ್. ಹಾಗೆ ನಿಮಗೆ ಇನ್ನು ಇಕ್ಕತ್ ಪ್ಯಾಟ್ರನ್, ಇದು ಆಲ್ರೆಡಿ ನೋಡಿದ್ದೀರಾ ನೀವು, ಬಟ್ ಅಂದರೆ ಪ್ಯಾಟ್ರನ್ ವೈಸು ಎಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಇದೆಲ್ಲ ನಿಮಗೆ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ಇದು ಬಂದು ಇಕ್ಕತ್ ಪ್ಯಾಟ್ರನ್ನು, ಇದಕ್ಕೆ ನಿಮಗೆ ಬ್ಲೌಸ್ ಹಾಗೆ ದುಪ್ಪಟ್ಟ. ಹಾಗೆ ಅದರಲ್ಲೇ ನಿಮಗೆ ಇನ್ನೊಂದು ಕಲರ್, ಇದರಲ್ಲೂ ಕೂಡ ಫೋರ್ ಫೋರ್ ಕಲರ್ಸ್ ಇತ್ತು. ಸೊ ಎಲ್ಲವೂ ಸೋಲ್ಡ್ ಔಟ್ ಆಗಿದೆ ಸದ್ಯಕ್ಕೆ. ಈಗ ನಿಮಗೆ ಜಸ್ಟ್ ಟೂ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಓಕೆ, ಇದು ಬಿಟ್ಟರೆ ಇನ್ನು ಫ್ಲೋರಲ್ ಪ್ಯಾಟ್ರನ್, ಆ ಪ್ಯಾಟ್ರನ್ನಲ್ಲೂ ಕೂಡ ನಿಮಗೆ ನಾನು ನಿಮಗೆ ಫೋರ್ ಫೋರ್ ಕಲರ್ಸ್ ಆಲ್ರೆಡಿ ತೋರಿಸಿದ್ದೆ. ಅದರಲ್ಲೂ ನಿಮಗೆ ಜಸ್ಟ್ ಟೂ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಇದು ನೋಡಿ, ವೈಟ್ ಫ್ಲೋರಲ್ ಡಿಸೈನ್ಗೆ ಮರೂನ್, ಮತ್ತು ಸೇಮ್ಗೆ ಪಿಂಕ್, ಸೇಮ್ಗೆ ಪಿಂಕ್ ಆಯಿತಾ. ಹಾಗೆ ಇವಾಗ ನಾನು ತೋರಿಸಿದಂಥ ಎಲ್ಲ ಲೆಹೆಂಗಾದ ಪ್ರೈಸು ನಿಮಗೆ ತೌಸಂಡ್ ಸಿಕ್ಸ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ತೌ ಸಾವಿರದ ಅರವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್.